ಬ್ಯಾಂಕ್ನಲ್ಲಿ ಕಡ್ಡಾಯವಾಗಿ ಸಿಸಿಟಿವಿ ಅಳವಡಿಸಿ ಡಿವೈಎಸ್ಪಿ. ಇತ್ತೀಚೆಗೆ ರಾಜ್ಯದ ಹಲವು ಕಡೆಗಳಲ್ಲಿ ಬ್ಯಾಂಕ್ಗಳ ಕಳ್ಳತನ, ದರೋಡೆ ಮಾಡಿದ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ವಿಷಯ. ಬೇರೆ ಕಡೆ ಆದಂತೆ ಬ್ಯಾಂಕ್ಗಳ ಕಳ್ಳತನ ನಮ್ಮಲ್ಲಿ ಆಗದಂತೆ ಎಚ್ಚರ ವಹಿಸಿ ಬ್ಯಾಂಕಿನವರು ನೋಡಿಕೊಳ್ಳಬೇಕು ಹಾಗೂ ನಿಮಗೆ ಬೇಕಾದ ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಲಾಗುವುದು ಎಂದು ಡಿವೈಎಸ್ಪಿ ಬಿಎಸ್ ತಳವಾರ್ ಹೇಳಿದರು. ನಗರದ ಶಹರ ಪೊಲೀಸ್ ಠಾಣೆಯಲ್ಲಿ ತಾಲೂಕಿನ ಎಲ್ಲ ಬ್ಯಾಂಕ್ ಮ್ಯಾನೇಜರ್ಗಳ ಸಭೆ ಕರೆದು ಮಾತನಾಡಿದರು. ಬ್ಯಾಂಕ್ಗಳಲ್ಲಿ ಕಡ್ಡಾಯವಾಗಿ ಸೆಕ್ಯೂರಿಟಿ ಗಾರ್ಡ್, ಗನ್ ಮ್ಯಾನ್ಗಳನ್ನು ನೇಮಿಸಿಕೊಳ್ಳುವುದರ ಜೊತೆಗೆ ಸಿಸಿಟಿವಿಗಳು ಮತ್ತು ಅಲಂಕಾರಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಎಲ್ಲ ಬ್ಯಾಂಕ್ಗಳ ಮುಂದೆ ಕಳ್ಳತನವಾಗದಂತೆ ಜಾಗೃತಿ ಮಾಹಿತಿಯ ಪೊಲೀಸ್ ಇಲಾಖೆ ದೂರವಾಣಿ ನಂಬರ್ ಇರುವ ಬ್ಯಾನರ್ಗಳನ್ನು ಸಾರ್ವಜನಿಕರಿಗೆ ಕಾಣುವ ಹಾಗೆ ಅಂಟಿಸಬೇಕು. ಅನುಮಾನಾಸ್ಪದ ನಡವಳಿಕೆಯ ವ್ಯಕ್ತಿ ಕಂಡುಬಂದಲ್ಲಿ ಪೊಲೀಸ್ ಇಲಾಖೆಗೆ ಕರೆ ಮಾಡಿ ಎಂದು ಪಿಐ ದುರ್ಗಪ್ಪ ಹೇಳಿದರು. ಸಭೆಯಲ್ಲಿ ಹಲವಾರು ಬ್ಯಾಂಕ್ ಮ್ಯಾನೇಜರ್ ಭಾಗವಹಿಸಿದರು. Venkatesh Nayak, NKS TV4 news, Sindhanur.
ಈಗ ಬ್ಯಾಂಕ್ಗಳಲ್ಲಿ ಕಳ್ಳತನ, ದರೋಡೆ ಆಗುವಂಥ ಪ್ರಕರಣಗಳು ಜಾಸ್ತಿ ಜರುಗ್ತಾ ಇದೆ ಕರ್ನಾಟಕದಲ್ಲಿ. ಆ ಒಂದು ನಿಟ್ಟಿನಲ್ಲಿ ಮತ್ತೊಂದು ಸರಿ ತಮಗೆ ಪೊಲೀಸ್ ಇಲಾಖೆಯಿಂದ ಸೂಚನೆ ಇಡಬೇಕಂತೇಳಿ ನಮ್ಮ ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಇವತ್ತು ನಿಮ್ಮನ್ನೆಲ್ಲ ಕರೆಸಿದ್ವಿ. ದಯಮಾಡಿ ತಮ್ಮ ಬ್ಯಾಂಕಲ್ಲಿ ಫಸ್ಟು CC ಕ್ಯಾಮ್ರಾವನ್ನು ಅಳವಡಿಸ್ಕೊಳ್ಳೋದಕ್ಕೆ ಭಾಳ ಇಂಪಾರ್ಟೆಂಟ್ ಮಹತ್ವ. ಬಟ್ CC camera ಹಾಕಿದ್ವಿ ಅಂದರೆ ಅದು CC ಎಲ್ಲರ ವಿಸಿಬಲ್ ಇರಬೇಕು. ಅಂದರೆ ಯಾವ ವ್ಯಕ್ತಿ ಒಳಗೆ ಬರ್ತಾನೆ ಆ ವ್ಯಕ್ತಿ ನಿಮಗೆ ಕಾಣುವಂತೆ ಇರಬೇಕು ಮತ್ತು ಅವನ ಮೂಮೆಂಟ್ ಇರಬೇಕು. ಅದ್ರ ಜೊತೆಗೆ ನೀವು CC camera display almost ಎಲ್ಲ ಮ್ಯಾನೇಜರ್ ರೂಮ್ನಲ್ಲೇ ಇರುತ್ತಲ್ಲ, ಮ್ಯಾನೇಜರ್ ರೂಮಲ್ಲೇ ಇರುತ್ತೆ. ಅದಕ್ಕೋಸ್ಕರವಾಗಿ ಇನ್ಮೇಲೆ ತಾವು ದಯಮಾಡಿ ಸೆಕ್ಯೂರಿಟಿ ಜೊತೆಗೆ ಆ CC camera observe ಮಾಡುವಂಥ ಒಬ್ಬ ವ್ಯಕ್ತಿ ನೇಮಕ ಮಾಡಬೇಕು. ಯಾವ ಯಾವ ವ್ಯಕ್ತಿ ಬರ್ತಾನೆ, ಏನು ಮಾಡ್ತಾನೆ ಮತ್ತು ಎದಕ್ಕೆ ಬಂದಿದ್ದಾನೆ ಅಂತ. ಸಾಮಾನ್ಯವಾಗಿ ಇದು ಸಾರ್ವಜನಿಕ ಸೆಕ್ಟರ್ ಆಗಿರೋದ್ರಿಂದ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಮಾಹಿತಿ ಕೇಳ್ತಾರೆ, ಅವ್ನು ಯಾಕೆ ಬರ್ತಾನೆ ಗೊತ್ತಾಗುತ್ತೆ. ಬಟ್ ಈಗ ಏನಂದ್ರೆ ತಾವು ತಮ್ಮ ಜನರ ಹಣವನ್ನು ಉಳಿಸೋಕ್ಕೋಸ್ಕರವಾಗಿ, ತಾವು ಸೆಕ್ಯೂರಿಟಿಗೋಸ್ಕರವಾಗಿ CC camera ಜೊತೆಗೆ ಪ್ರತಿಯೊಬ್ಬರು ಯಾವುದಾದ್ರೂ ಒಬ್ಬ ವ್ಯಕ್ತಿನ ಬೇಕು. ಒಂದು ವೇಳೆ ಸಸ್ಪೆಕ್ಟ್ ಬಂತಂದರೆ ನನಗೆ ಪೊಲೀಸ್ 112 ಇದೆ, ಪೊಲೀಸ್ ಸ್ಟೇಷನ್ ನಂಬರ್ ಇದೆ, ನನ್ನ ನಂಬರ್ ಇದೆ, ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಇದೆ, ಇಮಿಡಿಯೇಟ್ಲಿ ನಮಗೆ ತಿಳಿಸ್ಬೇಕು. ಅದ್ರ ಜೊತೆಗೆ ಲಾಸ್ಟ್ ಟೈಮ್ ತಾವೆಲ್ಲ ಬಂದಾಗ ಹೇಳಿದ್ವಿ, ಎಲ್ಲ ಬ್ಯಾಂಕಿಗೆ ಸೆಕ್ಯೂರಿಟಿ 24x7 ಇರಲೇಬೇಕು ಅಂತೇಳಿ ನಾವು ಆದೇಶ ಮಾಡಿದ್ವಿ. ಬಟ್ ಕೆಲವು ತಾವು ಹೇಳಿದ್ರಿ ನಮ್ಮಲ್ಲಿ ಪ್ರಾವಿಷನ್ ಇಲ್ಲ, ಕೆಲವು ಬ್ಯಾಂಕಲ್ಲಿ ಇದೆ 24x7 ಇರ್ತಾರೆ ಸರ್, ನೈಟ್ ಇರ್ತಾರೆ, ಡೇ ಇರ್ತಾರೆ ಅಂತ. ಬಟ್ ಆದ್ದರಿಂದ ಇನ್ಮೇಲೆ ಕಡ್ಡಾಯವಾಗಿ ನೀವು ಸೆಕ್ಯೂರಿಟಿ ಇಟ್ಕೊಳ್ಳೇಬೇಕು. ಯಾಕಂದರೆ ವಿತ್ ವೆಪನ್ ಇರಲೇಬೇಕು. ಒಬ್ಬ ವ್ಯಕ್ತಿಯ ಅಥವಾ ಹಣದ ಉಳಿಸ್ಲಿಕ್ಕೋಸ್ಕರವಾಗಿ ನೀವು ವೆಪನ್ನು ಲೈಸೆನ್ಸ್ ತಗೊಂಡು ಯಾರು ಎಕ್ಸ್ ಸರ್ವಿಸ್ ಮ್ಯಾನ್ ಇರ್ತಾರೋ ಅಥವಾ ವೆಪನ್ ಲೈಸೆನ್ಸ್ ಹೋಲ್ಡರ್ ಇರ್ತಾರೋ ಅವ್ರ ಜೊತೆಗೆ ಟೈಅಪ್ ಆಗಿಬಿಟ್ಟು ಇನ್ನು ಬ್ಯಾಂಕಲ್ಲಿ ಕಡ್ಡಾಯವಾಗಿ ವೆಪನ್ ಇರ್ತಕ್ಕಂಥ ಆರ್ಮ್ ಗಾರ್ಡನ್ನು ಇಟ್ಕೋಬೇಕಾಗಿದ್ದು ನಿಮ್ಮ ಕರ್ತವ್ಯ.
ಅದ್ರ ಜೊತೆಗೆ ಮತ್ತು ಅಲಾರಾಮ್ ಇರಬೇಕು. ನೈಟ್ ಸಾಮಾನ್ಯ ಪೊಲೀಸ್ ಕೆಲಸ ಜನರ ರಕ್ಷಣೆ ಮಾಡುವಂಥದ್ದು ಮತ್ತು ಸ್ವತ್ತನ್ನು ಕಾಪಾಡುವಂಥದ್ದು ನಮ್ಮ ಕೆಲಸ. ಬಟ್ ನಾವು ನೈಟ್ ರೌಂಡು ನಮ್ಮ ಸಿಟಿಯಲ್ಲಿ ಹೆಚ್ಚು ಕಡಿಮೆ ನಿಯರ್ ಒಂದು 1 ಲ್ಯಾಕ್ ಪಾಪ್ಯುಲೇಷನ್ ಇದೆ. ನಾವು 8 ಜನ ನೈಟ್ ರೌಂಡ್ ಬೀಟ್ ಇರ್ತಾರೆ, ಒಬ್ಬ ಸೂಪರ್ವಿಷನ್ ಇರ್ತಾರೆ, 8 ಜನ ಇರ್ತಾರೆ. ಬಟ್ ನಮ್ದು ಇಂಪಾರ್ಟೆಂಟ್ ಏನಂದರೆ ಜನರ ರಕ್ಷಣೆ ಮಾಡೋದು ಮತ್ತು ಸ್ವತ್ತನ್ನು ರಕ್ಷಣೆ ಮಾಡೋದು ನಮ್ಮ ಕೆಲಸ. ಆದ್ದರಿಂದ ಬರೀ 8 ಜನಗಟ್ಟಲೆ ನಾವು ಮಾಡೋಕ್ಕಾಗೋದಕ್ಕೋಸ್ಕರವಾಗಿ ನೀವೇನು ಮಾಡಬೇಕು, ನಮಗೆ ಸಹಕಾರ ಕೊಡಬೇಕು. ಎಲ್ಲರೂ ಸೆಕ್ಯೂರಿಟಿ ಗಾಡಿ ಕಡ್ಡಾಯವಾಗಿ ಇರಲೇಬೇಕು, ವಿತ್ ವೆಪನ್ ಇರಲೇಬೇಕು. ನೀವೇನಾದರೂ ಹಣದ ಮೂಮೆಂಟ್ ಇತ್ತಂದರೆ ನಮಗೆ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ ಅಥವಾ ಬಳ್ಳಾರಿಯಿಂದ ಇಲ್ಲಿಗೆ ನೀವು ಕಡ್ಡಾಯವಾಗಿ ಪೊಲೀಸ್ ಸೆಕ್ಯೂರಿಟಿ ತಗೊಳ್ಳಿ, ನಿಮಗೆ ವೆಪನ್ ಗಾರ್ಡ್ ನಾವು ಕೊಡ್ತೀವಿ. ನಮ್ಮ SP ಆಫೀಸಿಂದ ಅದಕ್ಕೆ ಅವಕಾಶ ಇದೆ. ಇಷ್ಟು ಅಮೌಂಟ್ ಅಂತ ನೀವು ತುಂಬಿದರೆ ನಾವು ನಿಮಗೆ ಅವಕಾಶ ಕೊಡ್ತೀವಿ. ಈಗ ಪ್ರತಿ ನಿನ್ನೆ ನೋಡ್ತಾ ಇದ್ರೆ ಬೀದರ್ ಇರ್ಬೋದು, ದಾವಣಗೆರೆ ಇರ್ಬೋದು. ಲಾಸ್ಟ್ ಟೈಮ್ ತಾವು ಯಾರೋ ಬಂದಾಗ ಹೇಳಿದ್ರು, ದಾವಣಗೆರೆ 14 kg gold ಹೋಗಿದೆ, ಟಿಲ್ ಟುಡೇ ಇನ್ನೂ ಏನು ನಾಪತ್ತೆ ಆಗ್ತಾ ಇಲ್ಲ. ಬೀದರಲ್ಲಾಗಿದೆ, ಮಂಗಳೂರಲ್ಲಾಗಿದೆ. ನಮ್ಮಲ್ಲಿ ಲಾಸ್ಟ್ ಒಂದು ಸಣ್ಣ ಕೋಆಪರೇಟಿವ್ ಬ್ಯಾಂಕಲ್ಲಿ ಒಂದು 20,000 ಕಳ್ಕೊಂಡಿದೆ. ನಮ್ಮಲ್ಲಿ ಇನ್ನು ಮುಂದೆ ಈ ಟೈಪ್ ಆಗಬಾರ್ದು. ಅದಕ್ಕೋಸ್ಕರವಾಗಿ ನಮ್ಮ ಕೆಲಸ ನಾವು ಮಾಡ್ತೀವಿ, ಅದ್ರ ಜೊತೆಗೆ ನಿಮ್ಮ ಸಹಕಾರ ಭಾಳ ಮುಖ್ಯ. ಕಡ್ಡಾಯವಾಗಿ ನಿಮ್ಮ ಬ್ಯಾಂಕ್ ಯಾರು ಇರ್ತಾರೋ ಹೆಡ್ ಆಫೀಸಿಗೆ ಬರ್ಕೊಂಬಿಟ್ಟು ನಿಮ್ಮ ಪೊಲೀಸರು ಕರೆಸಿದ್ರು, ನಮಗೆ ಮೀಟಿಂಗ್ ಮಾಡಿದರು, ಸೆಕ್ಯೂರಿಟಿ ನೇಮಕ ಮಾಡಲಿಕ್ಕೆ ಹೇಳಿದ್ದಾರೆ ಅಂತೇಳಿ ತಾವು ಇನ್ನೊಂದು ಸರಿ ರಿಮೈಂಡ್ ಮಾಡಿ. ಯಾಕಂದರೆ ಈಗಿನ ಕಾಲದಲ್ಲಿ ಒಂದು ಸರಿ ಹಣ ಹೋದರೆ ರಿಕವರಿ ಮಾಡೋದು ಭಾಳ ಕಷ್ಟ, ವೆರಿ ಚಾಲೆಂಜಿಂಗ್ ಜಾಬ್. ಅದಕ್ಕೋಸ್ಕರವಾಗಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಪ್ಪ ಅಂದರೆ, ದಯಮಾಡಿ ಸೆಕ್ಯೂರಿಟಿ ಗಾರ್ಡ್ ನೇಮಕ ಮಾಡಿ, CC ಕ್ಯಾಮ್ರಾನ ಅಳವಡಿಸಿ. ಮತ್ತು ಬ್ಯಾಂಕಲ್ಲಿ ನಾವು ಲಾಸ್ಟ್ ಟೈಮ್ ಏನು ಮಾಡ್ತೀವಿ ಅಂದರೆ, ಯಾವುದೇ ಒಬ್ಬ ಹಳ್ಳಿಯಿಂದ ಬಂದಿರತಕ್ಕಂಥ ರೈತ ಇರ್ಬೋದು, ಇನ್ನೊಬ್ಬರು ಒಂದು ಮಿನಿಮಮ್ ಎಷ್ಟು 5 ಲ್ಯಾಕ್ವರೆಗೆ ಇರುತ್ತೆ ಕ್ಯಾಶ್ ಎಷ್ಟು ಕೊಡ್ತೀವಿ ನೀವು? 5 ಅದಕ್ಕಿಂತ ಜಾಸ್ತಿ ಕೊಡ್ತೀರಾ, 10 ಕೊಡ್ತೀರಾ? ಅಂತ ಬಿಗ್ ಅಮೌಂಟ್ ಒಯ್ದಂಥ ವ್ಯಕ್ತಿಗೆ ಹೇಳ್ಬೇಕು, ನೋಡಪ್ಪ ಕ್ಯಾಶ್ ಇರ್ತಾರೆ, ನಾನು ಅಬ್ಸರ್ವ್ ಮಾಡಿದ್ದೀನಿ ಬ್ಯಾಂಕಲ್ಲಿ, ಸುಮ್ಮನೆ ಕೊಡ್ತಾ ಇರ್ತಾರೆ, ರಶ್ ಇರುತ್ತೆ, ಏ ತಗೊಳಪ್ಪ ಹೋಗಪ್ಪ ಅಂತ ಇರ್ತೀವಿ, ಅವ್ನಿಗೆ ಏನು ಮೂಮೆಂಟ್ ಗೊತ್ತಾಗಲ್ಲ. ಏನು ಮಾಡಿದ, ಇಲ್ಲಿ ಹಳೆ ಎಕ್ಸೆಸ್ ಬ್ಯಾಂಕ್ ಇದೆ, ಎಕ್ಸೆಸ್ ಬ್ಯಾಂಕ್ ಯಾವ್ದು ಬಂದಿಲ್ವ? ಎಕ್ಸೆಸ್ ಬ್ಯಾಂಕ್ ಇದೆ ನಮ್ಮ ಕನ್ನಡ ಪೆಟ್ರೋಲ್ ಬಂಕ್ ಹತ್ರ. ಒಬ್ಬ ಅಜ್ಜ ಮೊಮ್ಮಗ ಇಬ್ಬರು ಬಂದಿದ್ದಾರೆ. ಎಷ್ಟು 2.5 ಲ್ಯಾಕ್ ಇದೆ ಅವ್ರ ಹತ್ರ, ಸ್ಕೂಟಿ ಗಾಡಿ ಇದೆ. ಅವ್ರು ಏನು ಮಾಡ್ತಾರೆ, ಎಕ್ಸೆಸ್ ಬ್ಯಾಂಕಿಂದ.